ಎಲ್ಲರನ್ನು ನಗ್ಸಿ ನೀವೆಲ್ಲರೂ ಖುಷಿ ಪಟ್ಟು ಕುಪ್ಪಳಿಸುವಂತ ಒಂದು ಸಿನಿಮಾ ಬ್ಯಾಚುಲರ್ ಪಾರ್ಟಿ. ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ ಸಿನಿಮಾದಲ್ಲಿ. ನಾನು ಕೂಡ ಇವತ್ತೇ ಮೊದಲು ಸಿನಿಮಾ ನೋಡ್ತಾ ಇರೋದು. ದಯವಿಟ್ಟು ನಿಮ್ಮ ಹತ್ರದ ಸಿನಿಮಾ ಥಿಯೇಟರ್ಗಳಲ್ಲಿ ಬನ್ನಿ, ಸಿನಿಮಾನ ನೋಡಿ ಆ್ಯಂಡ್ ಎಂಜಾಯ್.
ಅದೇ ಒಂದು ಹೊಸ ವರ್ಷದಲ್ಲಿ ಒಳ್ಳೆ ಯಾ, ಯಾ, ಹೊಸ ವರ್ಷದಲ್ಲಿ ಒಂದು ಒಳ್ಳೆ ಕಾಮಿಡಿ ಫಿಲ್ಮ್ ಈ ಟೀಮ್ ತಂದು ಕೊಟ್ಟಿದ್ದಾರೆ.
ನಾನು ಇಲ್ಲಿ ನಿಂತ್ಕೊಬೋದಾ?
So congratulations to Paramvah Studios and the entire team. ನಂಗೆ ಎಲ್ಲರದ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು. ಸಿರಿದು, ದಿಗಂತ್ ಅಫ್ಕೋರ್ಸ್. ಆ್ಯಕ್ಚುಲಿ ಕಾಲ್ ಏಟ್ ಆದಾಗ ಎಲ್ಲ ಅವ್ರು ಆ ಸೀನ್ ಹಾಗೆ ಚೇಂಜ್ ಮಾಡಿಕೊಂಡು ಶೂಟ್ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟಿದ್ದಾನೆ ದಿಗಂತ್, ಹೇಳಲೇಬೇಕು. ಆ್ಯಂಡ್
ಎಂಜಾಯ್ ಮಾಡಿದ್ವಿ ಥ್ರೂ ಔಟ್ ಸಿನಿಮಾ. ಸೊ ನಾನು ಅಭಿಜಿತ್ ಮಹೇಶ್ ಅವರ ಜೊತೆ, ಅಂದರೆ ಕಿರಿಕ್ ಪಾರ್ಟಿ ರಿಕ್ಕಿ ಟೈಮಿಂದ ನಾನು ವರ್ಕ್ ಮಾಡಿದ್ದೀನಿ. ಸೊ ಆ್ಯಂಡ್ ನನ್ಗೆ ಗೊತ್ತು ಅವರು ಯಾವ ಥರದ ಏನು ಅವರ ರೈಟಿಂಗ್ ಸ್ಟೈಲ್, ಯಾವ ಥರ ಅವರ ಹ್ಯೂಮರ್ ಆ ಟಚ್ ಇರುತ್ತೆ ಅಂತೇಳಿ. ಸ್ಪೆಷಲಿ ಕಿರಿಕ್ ಪಾರ್ಟಿಯಲ್ಲಂತೂ ನೀವು ನೋಡಿರ್ತೀರ. ಸೊ ಈ ಸಿನಿಮಾದಲ್ಲಿ ಅದೇ ಥರದ ಆ ಒಂದು ಏನು ಹ್ಯೂಮರನ್ನು ತೊಗೊಂಬಂದಿದ್ದಾರೆ. ಆ್ಯಂಡ್ ಈ ಸಲ ಅವರು ನಿರ್ದೇಶಕರಾಗಿ ಕೂಡ ಏನು ಡೆಬ್ಯೂ ಡೈರೆಕ್ಷನಲ್ಲೇ ಒಂದು ಫನ್ ರೈಡನ್ನು ಕೊಟ್ಟಿದ್ದಾರೆ.